ಎಸ್, ಇನ್ನು ಪ್ರತಿ ಟನ್ ಕಬ್ಬಿಗೆ 3200 ರೂಪಾಯಿ ನೀಡಲು ರೈತರು ಒತ್ತಾಯವನ್ನ ಮಾಡ್ತಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ 3200 ರೂಪಾಯಿ ನೀಡಲು ಒತ್ತಾಯಿಸಿ ರೈತನೋರ್ವರು ಇವತ್ತು ಉರುಳು ಸೇವೆಯನ್ನ ಮಾಡಿದ್ದಾರೆ. ನಗರದ ಅಂಬೇಡ್ಕರ್ ವೃತ್ತದಿಂದ ಉಸ್ತುವಾರಿ ಸಚಿವರ ಕಚೇರಿಯವರೆಗೆ ಬೀದರ್ ನಗರದಲ್ಲಿ ರೈತರೊಬ್ಬರು ಉರುಳು ಸೇವೆಯನ್ನ ಮಾಡಿದ್ದಾರೆ. ಉರಿ ಬಿಸಿಲಿನಲ್ಲಿ ಉರುಳು ಸೇವೆಯನ್ನ ನಡೆಸಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ರೈತ ಸಂಘದ ವತಿಯಿಂದ ಈ ಒಂದು ಉರುಳು ಸೇವೆ ಜರುಗಿರುವಂತದ್ದು. ರೈತ ಕರಬಸಪ್ಪ ಹುಡುಗಿ ಅವರಿಂದ ಈ ಒಂದು ಉರುಳು ಸೇವೆ ಜರುಗಿದೆ. ಹುಮ್ನಾಬಾದ್ ನಗರದಲ್ಲಿ ದೊಡ್ಡ ಪ್ರತಿಭಟನೆ ನಡೆಸಿದ್ರು ಕೂಡ ಸರ್ಕಾರ ಕಣ್ಣು ತೆರೆಯುತ್ತಿಲ್ಲ. ಜಿಲ್ಲೆ ಕಾರ್ಖಾನೆಗಳು ಕಬ್ಬು ನುರಿಸುತ್ತಿಲ್ಲ, ಕಬ್ಬು ಬೆಳೆಗಾರರ ರಕ್ತವನ್ನ ನುರಿಸುತ್ತಿದ್ದಾರೆ. ನಮ್ಮ ಉರುಳು ಸೇವೆಗೆ ಅವರು ಮನ್ನಣೆಯನ್ನ ಕೊಡದಿದ್ರೆ ರಸ್ತೆ ತಡೆದು ಹೋರಾಟ ಮಾಡ್ತೇವೆ. 3200 ರೂಪಾಯಿ ಕೊಡದಿದ್ರೆ ಅವರಪ್ಪನಿಗೂ ಬಿಡಲ್ಲ. ನಾವು ಅಪ್ಪ ಮಗ ಮೊಮ್ಮಗನನ್ನ ಆರಿಸಿ ತಂದಿದ್ದಕ್ಕೆ ನಮ್ಮನ್ನ ಕೀಳಾಗಿ ನೋಡ್ತಾ ಇದ್ದಾರೆ. ಉರುಳು ಸೇವೆ ನಡೆಸಿದ ರೈತ ಕರಬಸಪ್ಪ ಹುಡುಗಿಯವರಿಂದ ಸರ್ಕಾರದ ವಿರುದ್ಧ ಕಿಡಿ ಕೇಳಿ ಬಂದಿರುವಂಥದ್ದು. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು 3200 ರೂಪಾಯಿ ಕೊಡಬೇಕು ಅಂತ ರೈತರು ತಮ್ಮ ಅಳಲನ್ನ ತೋಡ್ಕೋತಾ ಇದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳ್ಯಾರ? ರಾಜ್ಯ ರೈತ ಸಂಘಕ್ಕೆ ನಾವು ಮೊನ್ನೆ ದಿವಸ 12ನೇ ತಾರೀಕು ದಿವಸ ಹುಮ್ನಾಬಾದ್ನಲ್ಲಿ ಬೃಹತ್ ರೈತರ ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದೆವು. ಆ ರ್ಯಾಲಿಗೂ ಸರ್ಕಾರ ಅಂತ ಕಣ್ ತೆರೀತಾ ಇಲ್ಲ. ಅದಕ್ಕಿಂತ ಮೊದಲ DC ಅವರು 2 ಸಲ 3 ಸಲ ಮೀಟಿಂಗ್ ಕರೆದರು. ಅವ್ರು ಮೀಟಿಂಗ್ ಕರೆದಾಗ ಒಮ್ಮೆ ಹೊಂಟಿದ್ದೆವು. ಅದೇ 2600 ಜಿ ಅದು ಇದು ಸೊಬಗೆ ಹೇಳ್ಕೋತ ಹೇಳ್ಕೋತ ಹಿಂಗೆ ನಡೆದಾರ. ನಮಗಂತಿ 3200 ರೂಪಾಯಿ ಕೊಡೋವರೆಗೂ ನಮ್ಮ ಹೋರಾಟ ಜಾರಿಯಲ್ಲಿರುತ್ತದೆ. ಮತ್ತೊಂದು ವಿಷಯ ಏನೆಂದರೆ, ಈ ಹಳ್ಳಿಕೆ ಈ ನಮ್ಮ ಬೀದರ್ ಜಿಲ್ಲೆ ಶುಗರ್ ಫ್ಯಾಕ್ಟ್ರಿದವರು ಏನು ಕಬ್ಬು ನುರಿಸ್ತಾ ಇಲ್ಲ. ನಮ್ಮ ಬೀದರ್ ಜಿಲ್ಲಾ ಕಬ್ಬು ಬೆಳೆಗಾರರು ರಕ್ತ ಪೀಸ್ತಾ ಇದ್ದಾರೆ ಇವತ್ತು. ಅವರು ನಮಗೆ ಈ ನಮ್ಮ ಅಗರ್ ಇದು ಉಳು ಸೇವೆಗೆ ಅವರು ಮನ್ನಣೆ ಕೊಡಲು ಹೋದರೆ ಮುಂದಿನ ದಿನಮಾನದಾಗ ನಾವು ಊರೂರಿಗೆ ರಸ್ತೆ ತಡೆ ಆರಂಭ ಮಾಡ್ತೇವೆ. 4 ದಿವಸ ಟೈಮ್ ತೊಗೊಂಡು ನಾವಿದು ನಿರ್ಧಾರ ಮಾಡ್ತೇವೆ. ನಿರ್ಧಾರ ಮಾಡಿ ನಾವು ಅಂತಿ 3200 ರೂಪಾಯಿ ಅವ್ರಿಗೆ ಅಪ್ಪಗೆ ಬಿಡೋದಿಲ್ಲ. ನಾವು ರೋಮ್ ರೋಮ್ ಪಸಿನ ಟಪ್ಕಾಸಿ ದುಡ್ಡದದು. ಅವರು ಐಷಾರಾಮಿ ಮಾಡ್ತಾ ಇದ್ದಾರೆ. ನಮ್ದಿಂದೆ ಒಂದು ಫ್ಯಾಕ್ಟ್ರಿಗೆ 4-4 ಫ್ಯಾಕ್ಟ್ರಿ ಮಾಡ್ಕೊಂಡ್ರ. ನಾವು ಕಬ್ಬು ಬೆಳೆಯಲ್ಲದ್ರೆ ಅವ್ರೇನು ಮಾಡ್ತಾರೆ? ಆ ಸಲುವಾಗಿ ನಮಗೆ ಏನದ ವೈಜ್ಞಾನಿಕ ಬೆಲೆ 3200 ರೂಪಾಯಿ ಅವ್ರು ಕೊಡಲೇಬೇಕು. ಕೊಡತನ ನಮ್ಮ ಹೋರಾಟ ಜಾರಿ ಇರ್ತದೆ. ಬೀದರ್ ಜಿಲ್ಲೆ ರೈತರ ಬಗ್ಗೆ ನಿಷ್ಕಾಳಜಿ ಯಾಕೆ ತೋಲತ್ತಾರಂತಂದ್ರೆ, ನಾವು ಅವರಿಗೆ ಅವ್ರ ಅಪ್ಪವ್ರ ಕಾಲ್ದು ಹಿಡಿದು ಅವರ ಮಗನಿಗೆ ಮೊಮ್ಮಗನಿಗೆ ಎಲ್ಲರಿಗೆ ಅಂತಿ ಚಲೋ ಆರಿಸ್ ತರ್ಲದಿದೇವಲ್ಲ, ಅಯ್ಯೋ ಎಲ್ಲ ಇವು ನಮ್ಮ ಮಗ್ಲನ್ನು ಉಣ್ಣಿ ಅಂತ ತಿಳಿಯತ್ತಾರ ಅವರು. ಬಗ್ಲಂದು ಉಸ್ತುವಾರಿ ಮಂತ್ರಿ ನಾವು ಹ್ಯಾಂಗೆ ಮಾಡ್ರೆ ನಡೀತದ ಅಂತ ತಿಳ್ಕೊಲತ್ತಾರ ಅವರು. ಆ ಸಲುವಾಗಿ ನಮಗಂತ ಇಟ್ಟು ಕೀಳು ನೋಡ್ತಾ ಇದ್ದಾರೆ.